ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಚಿರಂಜೀವಿ ಶರ್ಮಾ ಗುರೂಜಿ. ನೀವು ನಕಲಿ ಜ್ಯೋತಿಷ್ಯರನ್ನು ನಂಬಿ ಮೋಸ ಹೋಗಿದ್ದೀರಾ? ಹಣ ಮತ್ತು ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಮಾಡಿ ಮಾಡಿ ಮನಸ್ಸಿನಲ್ಲಿ ಕುಗ್ಗಿ ಹೋಗಿದ್ದೀರಾ? ಚಿಂತೆ ಬಿಡಿ, ಚಿಂತೆಯೇ ಚಿತೆಗೆ ಕಾರಣ. ನೀವು ಕಷ್ಟ ಅಂತ ಬಂದವರಿಗೆ ಎಂದು ಕೈ ಬಿಟ್ಟಿಲ್ಲ, ಪರಿಹಾರ ಪಡೆಯದೆ ಯಾರೂ ವಾಪಸ್ ಹೋಗಿಲ್ಲ. ಶ್ರೀ ಕೇರಳ ಜ್ಯೋತಿಷ ಪೀಠಂ ಇದು ಚಮತ್ಕಾರವಲ್ಲ, ಸಿದ್ಧಿ ಸಾಧಕನ ಸಾಧನೆ. ಮಹಾಕಾಳಿ ಅಮ್ಮನವರ ಪೂಜೆಯಿಂದ ಸ್ತ್ರೀ ಪುರುಷ ವಶೀಕರಣ, ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತಾಗಲು, ದಾಂಪತ್ಯದಲ್ಲಿ ತೊಂದರೆ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ವಿವಾಹ, ಗಂಡ ಹೆಂಡತಿ ಕಿರಿಕಿರಿ, ಸಂಭೋಗ ವಶೀಕರಣ, ಶತ್ರುನಾಶ, ಮಾಟ ಮಂತ್ರ, ಇನ್ನು ಗುಪ್ತ ಸಮಸ್ಯೆಗಳು ಇದ್ದರೆ ಚಿಂತಿಸಬೇಡಿ. ಪಂಡಿತ್ ಚಿರಂಜೀವಿ ಶರ್ಮಾ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ಎಂಟು ಎರಡು ಒಂಬತ್ತು ನಾಲ್ಕು ಆರು ಒಂದು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ.